ಜೈ ಭೀಮ್! ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಕಂಡ ನಾಯಕರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಬಾಬಾ ಸಾಹೇಬ್ರ ಪುತ್ಥಳಿಗೆ!
ಜಯವಾಗಲಿ, ಜಯವಾಗಲಿ!
ಬಾಬಾ ಸಾಹೇಬ್ರ ಪುತ್ಥಳಿಗೆ!
ಜಯವಾಗಲಿ, ಜಯವಾಗಲಿ!
ಮಾತ್ರವಲ್ಲದೆ ಇತಿಹಾಸದ ಪುಟಗಳಲ್ಲಿ ಉಳಿಯುವಂತ ನಾಯಕರಾದರು ಪೆರಿಯಾರ್ ರಾಮಸ್ವಾಮಿ ನಾಯಕರವರು. ಅಂತ ಅಂತ ಮಹಾನ್ ವ್ಯಕ್ತಿಗಳೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಯಲ್ಲಿದ್ದರು. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆ ಬರೀ ದಲಿತರು ಮಾತ್ರ ಇದ್ರ? ಇಲ್ಲ. ಶಿವಾಜಿ ಯಾರು? ಒಬ್ಬ ಮರಾಠಿ ಜನಾಂಗದವರು. ಬಸವಣ್ಣ ಯಾರು? ಅವರು ಒಬ್ಬ ಲಿಂಗಾಯತ, ಲಿಂಗ ಜನಾಂಗದವರು. ಪೆರಿಯಾರ್ ರಾಮಸ್ವಾಮಿ ನಾಯಕ ಯಾರು? ಒಬ್ಬ ಗಾಣಿಗ ಜನಾಂಗದವರು. ಇಂತಹ ಸಮುದಾಯದವರು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಒಂದು ಜಾತಿಗೆ ಸೀಮಿತ ಮಾತ್ರವಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಳೆದುಕೊಂಡಂಥದ್ದು ಎಷ್ಟೋ ಇದೆ. ಅವರು ಕಳೆದುಕೊಂಡಿರೋದು ಒಂದಲ್ಲ, ಎರಡಲ್ಲ, ಮೂರಲ್ಲ, ಸುಮಾರು ತನ್ನ ಬಾಲ್ಯ ಜೀವನವನ್ನ ಈ ದೇಶಕ್ಕಾಗಿ, ಈ ದೇಶದ ಜನರಿಗಾಗಿ, ಈ ದೇಶದಲ್ಲ ಅಂಧಕಾರದಲ್ಲಿ ಮುಳುಗಿರ್ತಕ್ಕಂಥ ಪ್ರತಿಯೊಬ್ಬ ಜನಾಂಗಕ್ಕೂ ಅವರು ತನ್ನ ಪ್ರಾಣವನ್ನ ಲೆಕ್ಕಿಸದೆ ದೇಶ ವಿದೇಶಗಳಲ್ಲಿ ಉನ್ನತ ಮಟ್ಟದ ವ್ಯಾಸಂಗಗಳನ್ನು ಮಾಡಿ ತನ್ನ ಯೌವನವನ್ನು ಮರೆತು ತನ್ನ ತಾಯಿ ಮತ್ತು ತನ್ನ ಧರ್ಮ ಪತ್ನಿ.
ಹಾಗೆ ಬಂಧುಗಳೇ, ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಈ ಗೌತಮ್ ಅವರು ಏನ್ ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಈ ಶಾಖೆನ, ದಯವಿಟ್ಟು ನಿಲ್ಲಿಸ್ಬೇಡಿ. ಇವತ್ತಿನ ಏನು ಯೂತ್ ಮುಂದೆ ನಿಂತ್ಕೊಂಡು ಓಡಾಡ್ತಾ ಇದ್ರಲ್ಲ, ಅವ್ರಿಗೆ ಕೈ ಜೋಡಿಸಿ ಬಂಧುಗಳೇ. ಇವತ್ತು ಅಣ್ಣವ್ರು ಹೇಳ್ದಾಗೆ ಮನೆಗೆ, ಗಲ್ಲಿಗೆ, ಬೀದಿನಲ್ಲಿ ನಮ್ಮ ಬಾಬಾ ಸಾಹೇಬ್ರ ಸಿದ್ಧಾಂತಗಳು ಇರ್ಬೇಕು. ನಮ್ಮ ಬಾಬಾ ಸಾಹೇಬ್ರ ಸಿದ್ಧಾಂತಗಳು ಅವರು ಮುಟ್ಟಿಸ್ಬೇಕು. ಇವತ್ತು ನಾವೇ ಅಲ್ರಿ, ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಅನ್ನ ತಿಂತ ಇದ್ದಾರೆ. ನೋಡಿ, ನನ್ನ ಕೈ ಏಟಾಗಿದೆ ಅಂದ್ರೆ ಮೊನ್ನೆ ಬಾಬಾ ಸಾಹೇಬ್ರಿಗೆ ಪುತ್ಥಳಿಗೋಸ್ಕರ ಹೋರಾಡ್ತಕ್ಕಂಥದ್ದು ಇದು ನೋವು. ಇದು ನೋವಲ್ಲ ನನಗೆ. ನನ್ನ ತಂದೆ ಅದೆಷ್ಟು ಇನ್ನ ನೋವು ತಿಂದಿರ್ಬೋದು. ಇಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡೋದೆ ಕೋಲಾರದಿಂದ ಟು ಫ್ರೀಡಂ ಪಾರ್ಕ್. ಫ್ರೀಡಂ ಪಾರ್ಕಿಗೆ ಹೋಗೋವಷ್ಟರೊಳಗಡೆ ಪೊಲೀಸು, ಏನದು ಹೊಸಕೋಟೆ ಟೋಲ್ ಇದೆಯಲ್ಲ, ಟೋಲ್ ಹತ್ರ ಬಂದು ಲಾಕ್ ಮಾಡಿದ್ರು. ಪೊಲೀಸರು ಒಂದೇ ಒಂದ್ ಮಾತು ಹೇಳಿದ್ದು, "ಸರ್, ನಾನು ಒಬ್ಬನ ಹಿಡಿಯಕ್ಕೆ ನೀವು ಇಷ್ಟು ಬರ್ಬೇಕಾ? 150 ಜನ ನಾನು ಒಬ್ಬನ ಬಂದು ಹಿಡಿಬೇಕಂತ?" ನಾವು ಮನೆ ಮನೆಗೆ ಹೋರಾಟಗಾರರಾಗ್ಬೇಕು, ಮನೆ ಮನೆಗೆ ದಲಿತ ಚಳವಳಿಗಾರರಾಗ್ಬೇಕು, ಅಂಬೇಡ್ಕರ್ ಸಿದ್ಧಾಂತ ಮುಟ್ಟಿಸ್ಬೇಕು ನಮ್ಮ ಮಕ್ಕಳಿಗೆ, ನಮ್ಮ ಅರಿವು ತಿಳಿಸ್ಬೇಕು ನಮ್ಮ ಮಕ್ಕಳಿಗೆ. ಇವತ್ತು ನಾವು ಒಬ್ಬರೇ ಸರ್ಕಾರದಲ್ಲಿ ಅನ್ನ ತಿಂತ ಇಲ್ಲ, ನಾವು ಒಬ್ಬರೇ ಒಂದೇ.
ಇಲ್ಲ, SC ST ಒಬ್ಬರಿಗೆ ಬರ್ದಿಲ್ಲ. ಭಾರತದ ಸಂವಿಧಾನವನ್ನು ಯಾರಿಗೆ ಬರ್ತಿದ್ದಾರೆ? ಈ ಪ್ರತಿಯೊಬ್ಬರಿಗೂ ಬರ್ತಿದ್ದಾರೆ. ಇವತ್ತು ಒಂದು ಪ್ರತಿಮೆನ, ನಾವು ಪ್ರತಿಮೆ ನೋಡಿದ್ವಿ, ಎಲ್ಲಿ ನೋಡಿದ್ವಿ ಪ್ರತಿಮೆ?
ಮಾತಾಡೋದಕ್ಕೆ ಅಂಬೇಡ್ಕರ್ ಯುಗವನ್ನ ನಾವು ಕಟ್ಟಬೇಕಾಗಿದೆ. ಅಂಬೇಡ್ಕರ್ ಯುಗವನ್ನ ನಾವು ಕಳ್ಕೊಂಡ್ರೆ ಮತ್ತೆ ಸನಾತನ ಧರ್ಮಕ್ಕೆ ನಾವು ಪಾದಾರ್ಪಣೆ ಮಾಡಬೇಕಾಗುತ್ತೆ. ನಮ್ಮ ಪೀಳಿಗೆ, ಹಿಂದ್ಗಡೆ ಬರ್ತಾ ಇರುವಂತ ನಮ್ಮ ಪೀಳಿಗೆಗೆ ಮತ್ತೆ ನಮಗೆ ಏನು ಸುಮಾರು 2000 ವರ್ಷಗಳಿಂದ ಅನುಭವಿಸ್ಕೊಂಡು ಬಂದಿದ್ದೀವೋ ಸನಾತನ ಧರ್ಮದಲ್ಲಿ, ಆ ನೋವನ್ನು ನಾವು ಮತ್ತೆ ಪ್ರಾರಂಭವಾಗ ಅನುಭವಿಸಬೇಕಾಗುತ್ತೆ. ಏನು ಸನಾತನ ಧರ್ಮದಲ್ಲಿ ನಮ್ಗಿದ್ದಂತ ನೋವು ಅಂತ ಹೇಳಿದ್ರೆ, ಗ್ರಾಮಗಳಲ್ಲಿ ತೋಟಿ ಕೆಲಸ ಮಾಡೋದು, ನೀರುಗಟ್ಟಿ ಕೆಲಸ ಮಾಡೋದು, ಶಾಕರಿ ಮಾಡೋದು, ಹೊಲಗದ್ದೆಗಳಲ್ಲಿ ಕೂಲಿನಾಲಿ ಮಾಡೋದು, ಅಕ್ಷರ ಜ್ಞಾನ ಇರ್ತಾ ಇರಲಿಲ್ಲ. ಶಾಲೆಗೆ ಹೋಗಿದ್ರೆ ನಮಗೆ ಅಕ್ಷರ ಜ್ಞಾನ ಪಡ್ಕೊಳ್ಳಕ್ಕೆ ಅವಕಾಶ ಕೊಡದಿರ, ಅಕಸ್ಮಾತ್ ವೇದಗಳನ್ನ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಸೀಸಗಳನ್ನ ಹಾಕ್ತಾ ಇದ್ರು, ಮಂತ್ರಗಳನ್ನು ಓದ್ಬೇಕಂದ್ರೆ ನಾಲ್ಗೆ ಕೊಯ್ತಾ ಇದ್ರು.
ನಾವು ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕುಗಳನ್ನ ಮತ್ತು ನಮ್ಮ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ನಾವು ಪಡಿಬೇಕಂದ್ರೆ ಇವತ್ತು ನಮಗೆ ಅನಿವಾರ್ಯ ಸಂವಿಧಾನಬದ್ಧವಾದ ಒಂದು ಸಂಘಟನೆಗಳು. ಯಾಕಂದ್ರೆ ಇವತ್ತು ಸಂಘಟನೆಗಳು ಕೂಡ ನಾವು ಹುಟ್ಟಾಕಿ ನಾವು ಅದರಲ್ಲಿ ಒಂದು ಪದಾಧಿಕಾರಿಗಳ ಆಯ್ಕೆ ಆದ ನಂತರ ನಮ್ಮದೇ ಆದ ಒಂದು ಸೈದ್ಧಾಂತಿಕವಾಗಿರ್ತಕ್ಕಂಥ ಒಂದು ಜವಾಬ್ದಾರಿಗಳು ಇರಬೇಕಾಗುತ್ತೆ. ಯಾಕಂದ್ರೆ ಇದನ್ನು ನಾವೆಲ್ಲರೂ ಕೂಡ ನಮ್ಮ ಒಂದು ಈ ತರದ ಒಂದು ಹುಟ್ಟು ಮತ್ತು ನಮ್ಮ ಕ್ಯಾಂಪ್ಗಳಲ್ಲಿ ಮತ್ತು ಕಾರ್ಯಾಗಾರಗಳಲ್ಲಿ ಇದನ್ನು ಬಹು ದೊಡ್ಡದಾಗಿ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ಬೇಕು. ಯಾಕಂದ್ರೆ ಜೈ ಭೀಮ್ ಅಂದ್ರೆ ಅದು ಕೇವಲ ಒಂದು ಪದ ಅಲ್ಲ. ನಾವೆಲ್ಲರೂ ಕೂಡ ಜೈ ಭೀಮ್ ಅಂತ ಕರಿತೀವಿ. ಯಾಕಂತಂದ್ರೆ ನೋಡಿ, ಇವತ್ತು ಜೈ ಭೀಮ್ ಅನ್ನೋದು ಒಂದು ಘನತೆ, ಜೈ ಭೀಮ್ ಅನ್ನೋದು ಒಂದು ಗೌರವ, ಒಂದು ಸ್ವಾಭಿಮಾನ. ಯಾಕಂತಂದ್ರೆ ಅನೇಕ ಜನರು ನೋಡಿದ್ರೆ ಜೈ ಶ್ರೀರಾಮ್ ಅಂತ ಹೇಳ್ತಾರೆ ಅವರೆಲ್ಲರೂ ಕೂಡ. ಆದ್ರೆ ಇವತ್ತು ನಾವು ಜೈ ಭೀಮ್ ಅಂತ ಹೇಳೋಣ. ಯಾಕಂದ್ರೆ
ಜೊತೆಗೆ ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡ್ತೀವಿ. ಈಗ ನಾವೆಲ್ಲ ಜೈ ಭೀಮ್ ಸೈನಿಕರು ಇಲ್ಲಿ ಕೂತಿದ್ದೀವಿ. ಸುಮಾರಷ್ಟು ಜನ ಹಿರಿಯರು ಮಾತಾಡಿದ್ರು ಅಂಬೇಡ್ಕರ್ ಬಗ್ಗೆ. ಅದು ಯಾರಿಗ ಅರ್ಥ ಆಗಿದೆಯೋ ಯಾರಿಗ ಅರ್ಥ ಆಗಿಲ್ಲೋ ಗೊತ್ತಿಲ್ಲ. ಅಟ್ಲೀಸ್ಟ್ ಅರ್ಥ ಆದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಅವರು ಪ್ರಸ್ತಾಪ ಮಾಡಿದಾಗ ನಿಮ್ಗೆ ಅರ್ಥ ಆಗಿದ್ದಾಗ ದಯವಿಟ್ಟು ಆ ಚಪ್ಪಾಳ ಮುಖಾಂತರ ಅವ್ರಿಗೊಂದು ಇದು ಶುಭಾಶಯ ಕೋರ್ಬೋದಾಗಿತ್ತು. ಚೆನ್ನಾಗಿ ಹೇಳಿದ್ರು ನಮ್ಮ ಪೆದ್ದೂರು ವೆಂಕಟರಾಮಣ್ಣವರಾಗ್ಬೋದು, ನಮ್ಮ ಚಿಕ್ಕನಾರಾಯಣ ಆಗ್ಬೋದು, ನಮ್ಮ ಕಲಾವಿದ ಯಲ್ಲಪ್ಪ ಅವರು ತುಂಬ ಸೊಗಸಾಗಿ ಹೇಳಿದರು. ಚಿಕ್ಕದಾಗಿ ಅಂದ್ರೂ ಚೊಕ್ಕವಾಗಿ ಅಂಬೇಡ್ಕರ್ ಬಗ್ಗೆ ಹೇಳಿದ್ರು. ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ನಾವು ಇನ್ನೂ ಹಿಂದುಳಿದಿದ್ದೀರಿ ಅಂತಂದ್ರೆ, ಬರೀ ವೇದಿಕೆ ಮೇಲೆ ನಾಯಕರುಗಳ ಭಾಷಣಗಳನ್ನ ಕೇಳ್ತೀರಷ್ಟೇ, ಅದನ್ನ ನೀವು ಮೈಗೂಡಿಸ್ಕೋಬೇಕು ಒಂದು. ಎರಡನೇದು, ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಅವನು ತಪ್ಪು ಮಾಡಿದ್ರೆ, ಮಾತಾಡಿದ್ರೆ ಅವನನ್ನ ನೇರವಾಗಿ ವೇದಿಕೆಯಲ್ಲೇ ಕ್ವಶನ್ ಮಾಡಬೇಕು. ಯಾರೇ ಆಗ್ಲಿ, ಅದು ನಾನಾಗ್ಲಿ, ಯಾರೇ ಆಗ್ಲಿ, ಅವರು ಬಾಬಾ ಸಾಹೇಬ್ ಅವರ ವಿಚಾರದಲ್ಲಿ ನೈಜತೆಯಿಂದ ಮಾತಾಡಬೇಕು. ಅಂಬೇಡ್ಕರ್ ಎಲ್ಲೂ ಸಹ ಯಾವುದೇ ಧರ್ಮವನ್ನ, ಯಾವುದೇ ದೇವರುಗಳನ್ನ ವಿರೋಧ ಮಾಡಿದಂಥವ್ರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೌಢ್ಯಾಚರಣೆಯನ್ನ ವಿರೋಧ ಮಾಡಿದಂಥವ್ರು. ಇವತ್ತು.